ನಮ್ಮೂರ ಹಿರಿಮೆಯ ಮುಖಗಳು. ನಮ್ಮ ಈ ಒಂದು ಸಂಚಿಕೆಯಲ್ಲಿ ಇಂದಿನ ಪರಿಚಯ ಎಲೆಕ್ಟ್ರಿಷಿಯನ್ ಫೀಲ್ಡಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದ ಮಹಿಮಾ ಸುಬ್ರಹ್ಮಣ್ಯ ಭಟ್. ಇವರು ಓದಿದ್ದು ಸೆಕೆಂಡ್ ಪಿ ಯು ಸಿ ಆದರೂ ಇವರ ಒಂದು ಪ್ಲಾನಿಂಗ್ ಉಂಟಲ್ಲ, ಯಾವುದೇ ಒಂದು ಇಂಜಿನಿಯರ್ಗಳಿಗೂ ಕಮ್ಮಿ ಇಲ್ಲ. ಇವರ ಒಂದು ಪರಿಚಯದ ಜೊತೆಗೆ ನಮ್ಮ ಈ ಒಂದು ಸಂಚಿಕೆ.
ಸರ್, ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ಆದರದ ಸ್ವಾಗತ. ನಿಮ್ಮೊಂದು ಪರಿಚಯವನ್ನು ಮಾಡಿಕೊಳ್ತೀರಾ?
ಅದೇ ನನ್ನ ಹೆಸರು ಸುಬ್ರಹ್ಮಣ್ಯ ಭಟ್ ಅಂತ, ಬಟ್ ಹೇಳುದೆಲ್ಲರೂ ಮಹಿಮಾ ಭಟ್ರು ಅಂತ.
ಹ್ಮ್ ಹ್ಮ್ ನೀವು
ಯಾಕೆಂತ ಹೇಳಿದ್ರೆ ಮಹಿಮಾ ಎಲೆಕ್ಟ್ರಿಕಲ್ ಅಂತೇಳಿ ನಾನು ವರ್ಕ್ಶಾಪು ಸ್ಟಾರ್ಟ್ ಮಾಡಿ ಸುಳ್ಯದಲ್ಲಿ ಮಹಿಮಾ ಎಲೆಕ್ಟ್ರಿಕಲ್ ಅಂತ ಹೇಳಿದಾಗ ಮಹಿಮಾ ಭಟ್ರು ಅಂತ, ಹಾಗೆ ಅದು ಚಾಲ್ತಿ ಆಯಿತು.
ಹ್ಮ್ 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 ಹ್ಮ್
ಸುಳ್ಯದವರೆಲ್ಲರೂ ಮಹಿಮಾ ಭಟ್ರು ಅಂತಲೇ ಹೇಳೋದು.
ಹ್ಮ್ ಹ್ಮ್
ಹಾಗೆ ನಾನು ಹುಟ್ಟಿ ಬೆಳೆದ ಊರು ಕಲ್ಮಕಾರು, ಸುಳ್ಯ ತಾಲೂಕು ಕಲ್ಮಕಾರು.
ಹ್ಮ್ ಹ್ಮ್ ಹ್ಮ್
ತಿರುಮಲೇಶ್ವರ ಭಟ್ ತಂದೆಯವರ ಹೆಸರು, ಎ ರುಕ್ಮಿಣಿ ಅಮ್ಮ ಅಂತೇಳಿ ತಾಯಿಯವರ ಹೆಸರು.
ಹ್ಮ್ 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 ಹ್ಮ್
ನಾವು ಆರು ಜನ ಮಕ್ಕಳು,
ಹ್ಮ್ ಹ್ಮ್
ಮೂರು ಜನ ಅಕ್ಕಂದ್ರು, ಒಬ್ಬಳು ತಂಗಿ, ಒಬ್ಬ ತಮ್ಮ.
ಹ್ಮ್ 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 ಹ್ಮ್
ಹಾಗೆ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ವರ್ಕ್ಶಾಪ್ ಸ್ಟಾರ್ಟ್ ಮಾಡಿದ್ದೇನೆ.
ಹ್ಮ್ ಹ್ಮ್
ತೊಂಬತ್ತ ನಾಲ್ಕನೇ ತೊಂಬತ್ಮೂರನೇ ಇಸ್ವಿಯಲ್ಲಿ ಮದುವೆ ಆಯಿತು.
ಹ್ಮ್ ಹ್ಮ್
ಪೂರ್ಣಿಮಾ ಅಂತೇಳಿ ನನ್ನ ಧರ್ಮಪತ್ನಿಯ ಹೆಸರು ಪೂರ್ಣಿಮಾ.
ಹ್ಮ್ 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 ಹ್ಮ್
ಆಮೇಲೆ ಮಗ ಹುಟ್ಟಿದ, ಒಬ್ಬ ತಿಲಕ್ ಅಂತ ಹೆಸರು.
ಹ್ಮ್ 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 ಹ್ಮ್
ಅವನು ಈಗ ಇಂಜಿನಿಯರಿಂಗ್ ಆಗಿ ಇಂಜಿನಿಯರಿಂಗ್ ಜಾಬಲ್ಲಿದ್ದಾನೆ, ಬೆಂಗಳೂರಲ್ಲಿ ಜಾಬಲ್ಲಿದ್ದಾನೆ.
ಓ ಹ್ಮ್ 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 ಹ್ಮ್
ಮದುವೆ ಆಯಿತು, ಎರಡೂವರೆ ವರ್ಷ ಆಯಿತು ಮದುವೆ ಆಗಿ. ಮೇಘ ಅಂತ ಹೆಸರು, ನನ್ನ ಸೊಸೆ ಹೆಸರು ಮೇಘ ಅಂತೇಳಿ.
ಹ್ಮ್ ಸೊಸೆ. ಹ್ಮ್ ಹ್ಮ್.
ಇದಿಷ್ಟು ನಮ್ಮ ಒಂದು ಕಿರು ಪರಿಚಯ.
ಹಾ, ನಿಮ್ಮ ಶಾಲಾ ಜೀವನ ಎಲ್ಲಿಂದ ಸ್ಟಾರ್ಟ್ ಆಯಿತು?
ನಾನು ಹುಟ್ಟಿ ಬೆಳೆದ ಊರು ಇದೆ ಸುಳ್ಯ ತಾಲೂಕೆ,
ಸುಳ್ಯ.
ಕಲ್ಮಕಾರು, ಸಂತಡ್ಕ ಅಂತೇಳಿ.
ಕಲ್ಮಕಾರು. ಹ್ಮ್ ಹ್ಮ್ ಹ್ಮ್
ಸಾವಿರದ ಒಂಬೈನೂರ ಅರವತ್ತ ಏಳನೇ ಇಸ್ವಿಯಲ್ಲಿ ಹುಟ್ಟಿದ್ದೇನೆ.
ಹಾಂ ಹಾಂ ಹಾಂ
ಅಲ್ಲಿಂದ ಏಳನೇ ಕ್ಲಾಸಿನವರೆಗೆ ವಿದ್ಯಾಭ್ಯಾಸ ಕಲ್ಮಕಾರು ಶಾಲೆ, ಕಲ್ಮಕಾರು ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆ.
ಹ್ಮ್ ಹ್ಮ್
ಅಲ್ಲಿಂದ ನಂತರ ಎಸ್ ಎಸ್ ಎಲ್ ಸಿವರೆಗೆ eighth ninth tenth Guttigaru high school.
ಹ್ಮ್ ಹ್ಮ್
ಅಲ್ಲಿಂದ ನಂತರ ವಿಟ್ಲಕ್ಕೆ ಹೋದೆ ನಾನು.
ಹಾಂ ಹಾಂ
ವಿಟ್ಲದಲ್ಲಿ P U C first year second year ಎರಡು ವರ್ಷ. ಆ್ಯಕ್ಚುಲಿ ಪಿ ಯು ಸಿಯಲ್ಲಿ ಕಾಮರ್ಸ್ ಸಬ್ಜೆಕ್ಟ್ ತೊಗೊಂಡದ್ದು ನಾನು.
ಹ್ಮ್ ಹ್ಮ್
ಪಿ ಯು ಸಿಯಲ್ಲಿ ರಿಸಲ್ಟ್ ಬರಲಿಕ್ಕೆ ಮೊದಲೇ ನಾನು ಈ ಫೀಲ್ಡಿಗೆ ಸೇರಿ ಆಯಿತು.
ಈ ಈ ಫೀಲ್ಡ್ಗೆ ಸರಿ ಇದು. ನಿಮ್ಮ ಬಾಲ್ಯದ ದಿನಗಳ ನೆನಪುಗಳಂದ್ರೆ, ಅಂದ್ರೆ ಮರೆಯಲಾಗದಂತ ಒಂದು ನೆನಪಂದ್ರೆ?
ಅಂದರೆ ನಾವು ತುಂಬ ಕಷ್ಟಪಟ್ಟು ಮೇಲೆ ಬಂದವರು, ತಂದೆಯವರು ತಾಯಿಯವರು ಸಮೇತ.
ಹ್ಮ್ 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 ಹ್ಮ್
ನಾವು ಆರು ಜನ ಮಕ್ಕಳು, ಮೂರು ಜನ ಅಕ್ಕಂದ್ರು, ಒಬ್ಬ ಒಬ್ಬಳು ತಂಗಿ, ಒಬ್ಬ ತಮ್ಮ.
ಹ್ಮ್ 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 ಹ್ಮ್
ಅಂದರೆ ಆಗ ತುಂಬ ಕಷ್ಟ, ಜಾಗ ಇತ್ತು, ಜಾಗ ಇದ್ದರೂ ನೀರು ಇರಲಿಲ್ಲ, ಆಗ ಬೋರ್ವೆಲ್ ವ್ಯವಸ್ಥೆ ಇರಲಿಲ್ಲ, ಆ ಥರ ಎಲ್ಲ ಕೃಷಿ ಎಲ್ಲ ಸ್ವಲ್ಪ ಡಲ್ ಇತ್ತು, ತುಂಬ ಕಷ್ಟದಲ್ಲಿದ್ದೆವು. ಹಾಗೆ ಏಳನೇ ಕ್ಲಾಸಿನ ನಂತರ ನಾನು ಹೊರಗೆ
ಹಾಂ ಹಾಂ
ಎಲ್ಲ ಕಡೆ ಹೊಂದಿಕೊಂಡು ಕೆಲಸ ಮಾಡಿಕೊಂಡು ಒಳ್ಳೆ ನಾನು ಇದ್ದಲ್ಲಿ ಎಲ್ಲ ಚೆನ್ನಾಗಿ ನೋಡಿಕೊಂಡಿದ್ದಾರೆ.
ಹಾಂ ಹಾಂ
ಏಯ್ತ್ ನೈನ್ತ್ ಟೆಂತ್ ಅಂತೂ ಎರಡು ಮೂರು ಮನೆಯಲ್ಲಿದ್ದೆ, ನಮ್ಮ ರಿಲೇಷನ್ ಅವರ ಮನೆಯಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಗುತ್ತಿಗಾರನಲ್ಲಿ ಒಬ್ಬರು ಮವ್ವಾರ ಫಾರ್ಮ್ಸ್ ಅಂತಿದ್ದರು, ಅವರಲ್ಲಿದ್ದೆ ಎರಡೂವರೆ ವರ್ಷ.
ಹಾಂ ಹಾಂ ಹ್ಞೂ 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 ಹ್ಞೂ
ಅವರ ಮನೆಯವರೇ ಆಗಿದ್ದೆ ನಾನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಒಂದು ಹೊಂದಾಣಿಕೆಯಲ್ಲಿ ಒಳ್ಳೆ ನನ್ನನ್ನು ಹಾಗೆ ಅವರು ಭಾರಿ ಚಂದ ನೋಡಿಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಅದು ಮರೆಯಲಾರದ ಘಟನೆ.
ಅಲ್ಲ, ಅದೊಂದು ಮರೆಯಲಾಗದ ನೆನಪು.
ಹೌದು. ಅಂದರೆ ವಿದ್ಯೆ, ಅನ್ನ, ವಸ್ತ್ರ ಸಮೇತ ಕೊಟ್ಟು ಕಲಿಸಿದವರು ಅವರು.
ಓ, ಹೌದಾ?
ಹ್ಞೂ.
ಹಾಗೆ.
ಆನಂತರ ವಿಟ್ಲದಲ್ಲಿ ಹಾಗೆ, ವಿಟ್ಲದಲ್ಲಿ ನನ್ನ ಸೋದರ ಮಾವನ ಮನೆಯಲ್ಲಿ ಇದ್ದುಕೊಂಡು ನಾನು ಪಿ ಯು ಸಿಗೆ ಹೋದೆ ಎರಡು ವರ್ಷ.
ಹ್ಞೂ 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 ಹ್ಞೂ
ಪಿ ಯು ಸಿಲ್ಲಿರುವಾಗ ಎಚ್ ಸುಬ್ರಹ್ಮಣ್ಯ ಭಟ್ ಅಂತ ನಾನು ಒಬ್ಬರು ಗುರುಗಳು, ಗುರುಗಳಂದರೆ ದೇವರೇ ಆ ಥರ, ಅಷ್ಟು ಒಳ್ಳೆ. ಅವರ ಹೆಸರು ಸುಬ್ರಹ್ಮಣ್ಯ ಭಟ್,
ಓ ಹೌದಾ? ಹ್ಞೂ
ನನ್ನ ಹೆಸರು ಸುಬ್ರಹ್ಮಣ್ಯ ಭಟ್, ಅವರ ಹೆಸರು ಸುಬ್ರಹ್ಮಣ್ಯ ಭಟ್. ಹಾಗೆ ಅವರ ಪರಿಚಯ ಆಗಿ ನಾನು ಕಾಲೇಜು ಬಿಟ್ಟ ನಂತರ ಅವರ ವರ್ಕ್ಶಾಪಿಗೆ ಹೋಗಿ ಸುಮ್ಮನೆ ನಿಂತುಕೊಂಡು ಅಲ್ಲಿ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಆಗ ಅವರಿಗೂ ಆಯಿತು ನಿನಗೆ ಇಂಟ್ರೆಸ್ಟ್ ಉಂಟು ಅಂತ.
ಹ್ಞೂ
College P U C result ಬರಲಿಕ್ಕೆ ಮೊದಲೇ ನಾನು ಅವರಲ್ಲಿ ಹೋಗಿ ಸೇರಿಕೊಂಡೆ ಈ ಎಲೆಕ್ಟ್ರಿಕಲ್ ವರ್ಕ್ ಕಲಿಯುವ ಇಂಟ್ರೆಸ್ಟ್ನಲ್ಲಿ.
ಹ್ಞೂ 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 ಹ್ಞೂ
ಹಾಗೊಂದು ನಾಲ್ಕು ವರ್ಷ ಅಲ್ಲಿ ಇದ್ದುಕೊಂಡು ಎಲ್ಲ ವಿಷಯವನ್ನು ಭಾರಿ ಚಂದ ಹೇಳಿಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಗುರುಗಳ ಅದೇ ಗುರುಗಳಂದರೆ ದೇವರೇ ಅವರು, ಆ ಥರ ಅಷ್ಟು ಅನ್ಯೋನ್ಯತೆಯಲ್ಲಿದ್ದೆವು ನಾವು.
ಅದೇ.
ಹಾಗೆ ಅಲ್ಲಿ ನಾಲ್ಕು ವರ್ಷ ಇದ್ದು ಅವರ ಫುಲ್ ಆಶೀರ್ವಾದ ತಗೊಂಡು
ಹ್ಞೂ ಹ್ಞೂ
ಸುಳ್ಯದಲ್ಲಿ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಬಂದು ವರ್ಕ್ಶಾಪ್ ಓಪನ್ ಮಾಡಿದೆ ನಾನು.
ಹ್ಞೂ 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 ಹ್ಞೂ
ಹಾಗೆ
ಸರ್, ಈ ಒಂದು ಉದ್ಯೋಗವನ್ನು ನೀವು ಮೊದಲು ಪ್ರಾರಂಭಿಸಿದ ಸ್ಥಳ ಎಲ್ಲಿ ಸುಳ್ಯದಲ್ಲಿ?
ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಜಾನ್ ವಿಲಿಯಂ ಲಸ್ರಾದ ಅವರ ಬಿಲ್ಡಿಂಗಲ್ಲಿ, ಲಸ್ರಾದ ಕಾಂಪ್ಲೆಕ್ಸ್ ಅಂತೇಳಿ, ಜ್ಯೋತಿ ಸರ್ಕಲಿಂದ ಸ್ವಲ್ಪ ಮುಂದೆ ವಿಲಿಯಂ ಲಸ್ರಾದ ಅವರದ್ದು ಬಿಲ್ಡಿಂಗ್.
ಹ್ಞೂ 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 ಹಾಂ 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 ವಿಲಿಯಂ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆವಾಗ ಕರ್ನಾಟಕ ಏಜೆನ್ಸೀಸ್ ಅಂತ ಮಹೇಂದ್ರ ಆ್ಯಂಡ್ ಮಹೇಂದ್ರದವರದ್ದು ಶಾಪ್ ಇತ್ತು.
ಹ್ಞೂ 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 ಹ್ಞೂ
ಅದರ ಪಕ್ಕದಲ್ಲಿ ಒಂದು ಚಿಕ್ಕ ರೂಮು, ಸ್ಟೇರ್ ಕೇಸಿನ ಅಡಿಯಲ್ಲಿ ಸ್ಟಾರ್ಟ್ ಮಾಡಿದ್ದು.
ನಾ ಚಿಕ್ಕ ಹಾಂ ಹಾಂ ಹೌದು.
ಅಲ್ಲಿಂದ ಅದೇ ಬರ್ತಾ ಬರ್ತಾ ಅಲ್ಲಿ ಜಾಗ ಕಡಿಮೆ ಆಗ್ತದೆ ಅಂತ ಹೇಳೋ ದೃಷ್ಟಿಯಿಂದ ಕೆಳಗೆ ಕೇಶವ ಭಟ್ ಅಂತೇಳಿ, ನಾವು ಕೇಶವ ಅಜ್ಜ ಅಂತ ಹೇಳೋದು, ನೀರಬಿದ್ರೆ ಕೇಶವ ಭಟ್ ಅವರಲ್ಲಿ ಜೇನು ಸೊಸೈಟಿ ಎಲ್ಲ ಇತ್ತು, ಅದೆಲ್ಲ ಶಿಫ್ಟ್ ಆಯಿತು.
ಹ್ಞೂ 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 ಹ್ಞೂ
ಜೇನು ಸೊಸೈಟಿ ಅಲ್ಲಿ ರೂಮ್ ಖಾಲಿ ಆಯಿತು.
ಹ್ಞೂ ಹ್ಞೂ
ಹಾಗೆ ಅಲ್ಲಿಗೆ ಶಿಫ್ಟ್, ಅಲ್ಲಿ ತುಂಬ ಜಾಗ ಇತ್ತು, ವಿಶಾಲ ಜಾಗ, ಹೊರಗೆ ಕೂಡ ಫುಲ್ಲು ಜಾಗ ಇತ್ತು.
ಹ್ಞೂ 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 ಹ್ಞೂ
ಹಾಗೆ ಅಲ್ಲಿಗೆ ಶಿಫ್ಟ್ ಮಾಡಿದೆವು ವರ್ಕ್ಶಾಪನ್ನು. ಅಲ್ಲಿಂದ ನ ಅಲ್ಲಿ ಇಪ್ಪತ್ತೊಂದು ವರ್ಷ ಇದ್ದೆವು ಒಂದೇ ಕಡೆ.
ಹ್ಞೂ ಹ್ಞೂ
ಅಲ್ಲಿಂದ ನಂತರ ಈ ಸೈಟ್ ಹತ್ತು ಸೆನ್ಸ್
ಹ್ಞೂ ಹ್ಞೂ
ಶಿವಕೃಪಾಲ್ನ ಹತ್ರ ಹತ್ತು ಸೆನ್ಸ್ ಜಾಗ ತಗೊಂಡೆ.
ಹ್ಮ್ ಹ್ಮ್
ನನಗೊಂದು ಮನಸ್ಸಲ್ಲಿ ಭಾರಿ ಒಂದು ಸಂಕಲ್ಪ ಇತ್ತು, ಹೇಗೆಂತ ಹೇಳಿದ್ರೆ ವರ್ಕ್ಶಾಪ್ ಮತ್ತು ಮನೆ ಒಟ್ಟಿಗೆ ಮಾಡಬೇಕು ಅಂತ.
ಹ್ಮ್ ಹಾಂ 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 ಹ್ಮ್ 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 ಹ್ಮ್
ಮೊದಲಿಂದಲೂ ಒಂದು ಚಾಲೆಂಜ್ ಆಗಿತ್ತು, ಅದು ಹಠ ಇತ್ತು. ಹಾಗೆ ಹತ್ತು ಸೆನ್ಸ್ ಜಾಗ ತಗೊಂಡೆ ಬಸ್ ಸ್ಟ್ಯಾಂಡಿಗೆ ಹತ್ತಿರ.
ಹ್ಮ್ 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 ಹ್ಮ್
ಆ ಬಿಲ್ಡಿಂಗ್ ಆಗುವಲ್ಲಿವರೆಗೆ ನಾನು ಓಡಬಾಯಿಗೆ ಶಿವಕೃಪಾ ಬಿಲ್ಡಿಂಗಿಗೆ ಶಿಫ್ಟ್ ಆದೆ ಟೆಂಪ್ರರಿ ಆಗಿ ಎರಡು ವರ್ಷ.
ಹ್ಮ್ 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 ಹ್ಮ್
ಮತ್ತು ಇಲ್ಲಿ ಹತ್ತು ಸೆನ್ಸ್ ತಗೊಂಡು ಬಿಲ್ಡಿಂಗ್ ಆದ ಮೇಲೆ ಇಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಸಾವಿರದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಲ್ಲಿಗೆ ಶಿಫ್ಟ್, ಎರಡು ಸಾವಿರದ ಹದಿಮೂರರಲ್ಲಿ ಇಲ್ಲಿಗೆ ವರ್ಕ್ಶಾಪ್ ಶಿಫ್ಟ್ ಮಾಡಿದ್ದು.
ಹಾಂ, ಎರಡು ಸಾವಿರದ ಹದಿನಾಲ್ಕರ. ಹ್ಮ್ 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 ಹ್ಮ್
ಎರಡು ಸಾವಿರದ ಹದಿನಾಲ್ಕರಲ್ಲಿ ಮನೆ ಗೃಹ ಪ್ರವೇಶ ಆಯಿತು.
ಹಾಂ, ಮನೆ. ಹಾಂ ಸರ್, ಈ ಒಂದು ಫೀಲ್ಡಲ್ಲಿ ನೀವು ಸುಳ್ಯವನ್ನೇ ಯಾಕೆ ಯಾಕೆ ಆಯ್ಕೆ ಮಾಡಿಕೊಂಡಿದ್ದು?
ಅಂದರೆ ಒಂದನೇದಾಗಿ ನಾನು ಹುಟ್ಟಿ ಬೆಳೆದ ಊರು ತಾಲೂಕು, ಸುಳ್ಯ ತಾಲೂಕಲ್ಲಿ ಕೊಲ್ಲಮೊಗರು, ಅದೇ ಕಲ್ಮಕಾರಲ್ಲಿ.
ಹ್ಮ್ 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 ಹ್ಮ್
ಆವಾಗ ಇಲ್ಲಿ ಎಲೆಕ್ಟ್ರಿಕಲ್ ಶಾಪ್ಗಳು ಕಡಿಮೆ ಇತ್ತು, ಒಂದು ಮೂರು ನಾಲ್ಕು ಇತ್ತಷ್ಟೇ.
ಹ್ಮ್ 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 ಹ್ಮ್
ತುಂಬ ಅನುಭವಸ್ಥರಿದ್ದರು.
ಹ್ಮ್ ಹ್ಮ್
ಗಣೇಶ್ ಎಲೆಕ್ಟ್ರಿಕಲ್ಸು, ಆಮೇಲೆ rational electricals, electrical service centre ಎಲ್ಲರೂ ಇದ್ದರು.
ಹ್ಮ್ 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 ಹ್ಮ್
ಆದರೂ ಒಂದು ಸುಳ್ಯದಲ್ಲಿ ಆಗ್ಬೋದು ಅಂತ ಖಂಡಿತ, ಅಂದರೆ ಮನೆಗೂ ಹತ್ತಿರ ಆಗ್ತದೆ, ತಂದೆ ತಾಯಿಯವರನ್ನು ನೋಡಿಕೊಂಡಾಗ ಆಗ್ತದೆ ಅಂತ ಹೇಳೋ ದೃಷ್ಟಿಯಿಂದ ಇಲ್ಲಿ ಸುಳ್ಯವನ್ನು ಸೆಲೆಕ್ಟ್ ಮಾಡಿದ್ದು.
ಹ್ಮ್ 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 ಹ್ಮ್
ಮತ್ತು ಸುಳ್ಯ ಮೇಯ್ನ್ ಏನಂತ ಹೇಳಿದರೆ ಕೃಷಿ ಪ್ರಧಾನ ಊರು, ಜಾಸ್ತಿ ಕೃಷಿ, ಕೃಷಿಕರಿಲ್ಲ ಅಂದರೆ ಪೇಟೆ ಕೂಡ ಇಲ್ಲ, ಆ ಥರದ ಒಂದು ಸುಳ್ಯ.
ಹ್ಮ್ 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 ಹೌದು ಹೌದು. ಹ್ಮ್
ಹಾಗೆ ನಾನು ಸುಳ್ಯವನ್ನು ಸೆಲೆಕ್ಟ್ ಮಾಡಿಕೊಂಡದ್ದು.
ಹಾಗೆ.
ಸ್ಟಾರ್ಟಿಂಗಲ್ಲಿ ಒಂದು ಒಂದು ತಿಂಗಳು ಎರಡು ತಿಂಗಳಷ್ಟೇ ಸ್ವಲ್ಪ ಕೆಲಸ ಡಲ್ ಇತ್ತು, ಎಲ್ಲ ಪರಿಚಯ ಇರಲಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಬೇಗ ಬೇಗ ಪರಿಚಯ ಆಯಿತು, ಕೂಡಲೇ ವರ್ಕ್ ಪಿಕಪ್ ಆಯಿತು.
ಹಾಗೆ ಮತ್ತೆ ಇಲ್ಲಿ ಸುಳ್ಯಲ್ಲಿ
ಸುಳ್ಯದಲ್ಲೇ ಸೆಟ್ಲ್ ಆದೆ.
ಸೆಟ್ಲ್ ಆದ್ರಿ.
ಸುಳ್ಯದಲ್ಲಿ ವರ್ಕ್ಶಾಪ್ ಮಾಡಿ ಒಂದು ಎರಡು ವರ್ಷ ಆಗುವಾಗ ನಮ್ಮ ಕೊಲ್ಲಮಗರದ ಕಲ್ಮಕರ್ನ ಜಾಗವನ್ನು ಸೇಲ್ ಮಾಡಿದರು ತಂದೆಯವರು.
ಹ್ಮ್ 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 ಹ್ಮ್
ಸೇಲ್ ಮಾಡಿ ನೆಲ್ಯಾಡಿ ಹತ್ತಿರ ಜಾಗ ಮಾಡಿದ್ರು.
ಹ್ಮ್ ಹ್ಮ್ ಹಾಂ ಸುಳ್ಯ.
ಮತ್ತು ನಾನಿಲ್ಲಿ ಸುಳ್ಯದಲ್ಲಿ ಹೇಳ್ಕೊಂಡೆ. ಆಗ ಸುಳ್ಯದಲ್ಲಿ ಆಲ್ರೆಡಿ ಎಲ್ಲ ಸೆಟ್ಲ್ ಆಗಿ ಆಗಿತ್ತು.
ಹಾಂ, ಹೌದಲ್ಲ.
ಹ್ಞೂ ತೊಂದರೆ ಇಲ್ಲ, ಒಳ್ಳೆ ಸುಳ್ಯದ ಜನರು ಕೂಡ ತುಂಬ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಮೇಯ್ನು ನಮ್ಮಿಂದ ಸೀನಿಯರ್ಸು ಯಾರು, ಗಣೇಶ್ ಎಲೆಕ್ಟ್ರಿಕಲ್ಸ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಸರ್ವಿಸ್ ಸೆಂಟ್ರು ಎಲ್ಲರೂ ಕೂಡ ನನಗೆ ತುಂಬ ಗೈಡೆನ್ಸ್ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಯಾವ ಡೌಟ್ಸ್ ಏನು ಕೇಳಿದರು ಇಲ್ಲ ಅಂತೇಳಿ ಹೇಳಿದವರಲ್ಲ.
ಹ್ಮ್ ಹ್ಮ್
ಈಗಲೂ ನಾವು ತುಂಬ ಒಳ್ಳೆಯದಲ್ಲಿದ್ದೇವೆ ಎಲ್ಲರೂ ಕೂಡ.
ಹೌದಲ್ಲ. ಸರ್, ಈ ಬೋರ್ವೆಲ್ಗಳನ್ನು ಲಿಫ್ಟ್ ಮಾಡಿ ದುರಸ್ತಿ ಮಾಡುವಂತ ಹಿರಿಮೆ ನಿಮ್ಮದು. ಎಲ್ಲರ ಮುಂಚೆಲ್ಲ ಪುತ್ತೂರಿಂದ ಬಂದುಕೊಂಡಿದ್ದದು ದುರಸ್ತಿ ಮಾಡಲಿಕ್ಕೆ.
ಹೌದು ಹೌದು, ಅದೊಂದು ವಿಷಯ ಉಂಟು. ಏನಂತ ಹೇಳಿದರೆ, ನಮ್ಮದು ಜ್ಯೋತಿ ಸರ್ಕಲ್ ಹತ್ರ ವರ್ಕ್ಶಾಪ್ ಇತ್ತು, ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಹಾಗೆ ಒಂದು ಒಂದು ವರ್ಷದಲ್ಲಿ ಅಂದರೆ ಎಂಬತ್ತೊಂಬತ್ತರಲ್ಲಿ ಅಂಗಡಿ ಮಾಡಿದ್ದೇನೆ, ಸ್ಟಾರ್ಟ್ ಮಾಡಿದ್ದೇನೆ. ತೊಂಬತ್ತೊಂದನೇ ಇಸ್ವಿಗೆ ಆಗುವಾಗ ಅಲ್ಲಿಯವರೆಗೆ ಪುತ್ತೂರಿನಿಂದ ಬರ್ತಿದ್ರು ಈ ವಾಟರ್ ಸಪ್ಲೈ ಇದಕ್ಕೆ. ಆವಾಗ ಮಂಡಲ ಪಂಚಾಯತ್ಗಳು ಇದ್ದದ್ದು. ಪಂಚಾಯತ್ಗಳು ಎಲ್ಲ ಪಂಚಾಯತ್ಗಳದ್ದು ಹ್ಯಾಂಡ್ ಪಂಪ್ ರಿಪೇರಿ ಮತ್ತು ಸಬ್ಬರ್ಸ್ಗಳು ಎಲ್ಲ ಪುತ್ತೂರಿನಿಂದ ಬಂದು ರಿಪೇರಿ ಮಾಡಿ ಹೋಗ್ತಿದ್ರು. ಪುತ್ತೂರಿನಿಂದ ಒಂದು ಎರಡು ಮೂರು ಪಾರ್ಟಿ ಬರ್ತಿದ್ರು. ಆವಾಗ ಇಲ್ಲಿ ನಮ್ಮ ಪರಿಚಯ ಆಯಿತು. ದಕ್ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಆಫೀಸು ನಮ್ಮ ವರ್ಕ್ಶಾಪಿನ ಹತ್ತಿರ ಇತ್ತು. ಹಾಗೆ ಡೈಲಿ ಕಾಣ್ತಾ ಇರುವಾಗ ಪರಿಚಯ ಆಯಿತು. ಅಷ್ಟಾಗುವಾಗ ಒಬ್ರು ಕೇಶವ ಇಂಜಿನಿಯರ್ ಅಂತ ಇದ್ರು, ಅವರು ಉಪ್ಪಿನಂಗಡಿ ಹಿರೇಬಂಡಾಡಿ ಅವರು. ಅವರು ಒಂದು ದಿವಸ ಬಂದರು ಶಾಪಿಗೆ. ಬಂದು ನೀವು ಏನೆಲ್ಲ ಮಾಡ್ತೀರಿ ಅಂತ ಹೇಗೆ ಅಂತೆಲ್ಲ ಕೇಳಿದರು. ಕೇಳುವಾಗ ನಾನು ಹೇಳಿದೆ ಸಬ್ಮರ್ಸಲ್ ಎಲ್ಲ ಮಾಡ್ತೇವೆ ರಿಪೇರಿ, ನಮ್ಮ ವಾಟರ್ ಸಪ್ಲೈದೆಲ್ಲ ನೀವೇ ಮಾಡಿ, ಪುತ್ತೂರಿಂದ ಬರುವಾಗ ಲೇಟ್ ಆಗ್ತದೆ, ನೀವೇ ಮಾಡಿ, ಇಲ್ಲಾದರೆ ಫಾಸ್ಟ್ ಸರ್ವಿಸ್ ಕೊಡ್ಬೋದಲ್ಲ, ಜನರಿಗೆ ನೀರು ಕುಡಿಯೋ ನೀರು ಬೇಗ ವ್ಯವಸ್ಥೆ ಆಗ್ತದೆ ಅಂತ ಹೇಳುವ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಸರಿ, ನೀವು ನಮ್ಮ ಆಫೀಸಿಗೆ ಬನ್ನಿ ಅಂತ ಹೇಳಿದ್ರು. ಹಾಗೆ ನಾನು ಹೋದೆ, ಅಲ್ಲಿ ಹತ್ತಿರ ನಮ್ಮ ವರ್ಕ್ಶಾಪಿನ ಹತ್ತಿರ ದಾಕಜೀಪ ಆಫೀಸ್ ಹೋದೆ. ಹೋಗಿ ಎಲ್ಲ ಮಾತಾಡಿ ಆಗುವಾಗ ಫಸ್ಟಿಗೆ ಒಂದು ವರ್ಕ್ ಕೊಡ್ತೇವೆ, ಅದು ನೋಡಿ ಮತ್ತೆ ಹೇಳುವ ಅಂತ ಹೇಳಿದ್ರು. ಸರಿ ಅಂತ ಹೇಳಿದೆ ನಾನು. ಹಾಗೆ ಫಸ್ಟ್ ಒಂದು ವರ್ಕ್ ಕೊಟ್ಟರು, ಮಾಡಿಕೊಟ್ಟೆವು ಕ್ಲೀನಾಗಿ. ನಮ್ಮ ಕೆಲಸ ಅವರಿಗೂ ಭಾರಿ ಖುಷಿಯಾಗಿದೆ. ಮತ್ತೆ ಎಲ್ಲ ಏನಿದ್ರು ಅವರೇ ಎಲ್ಲ ಕೆಲಸವನ್ನು ನಮಗೆ ಕೊಟ್ಟರು. ಯಾವುದು ವಾಟರ್ ಸಪ್ಲೈದು, ಈಗ ಹೊಸ ಪಂಪ್ ಇರೆಕ್ಷನು, ಹ್ಯಾಂಡ್ ಪಂಪ್ಸ್, ಆಗ ತುಂಬಾ ಹ್ಯಾಂಡ್ ಪಂಪ್ಸ್ ಇತ್ತು, ಈಗ ಹ್ಯಾಂಡ್ ಪಂಪ್ ಕಡಿಮೆ, ಅದರ ರಿಪೇರಿ ಎಲ್ಲ. ಎಲೆಕ್ಟ್ರಿಕಲ್ ಪಂಪ್ ವೈರಿಂಗ್ ಮಾಡೋದಿಲ್ಲ ನಾವು, ಎ ಟು ಝೆಡ್ ರಿಪೇರಿ ಅವರೇ ನಮಗೆ ಹೇಳ್ತಾ ಇದ್ರು. ಹಾಗೆ ಅಲ್ಲಿಂದ ಡಿಪಾರ್ಟ್ಮೆಂಟ್ ವರ್ಕ್ ಸ್ಟಾರ್ಟ್. ಇವತ್ತಿನವರೆಗೂ ವಾಟರ್ ಸಪ್ಲೈದು ನಮಗೊಂಥರ ಅನ್ಯೋನ್ಯತೆ ಆಗಿದೆ. ಹೇಗೆ ಅಂತ ಹೇಳಿದ್ರೆ ನಮಗೆ ಬಿಡ್ಲಿಕ್ಕೆ ಆಗುದಿಲ್ಲ, ಅವರಿಗೂ ಬಿಡ್ಲಿಕ್ಕೆ ಆಗುದಿಲ್ಲ, ಆ ತರ ಇದ್ದೇವೆ ನಾವೀಗ.
ಸರ್, ಈಗ ಇಷ್ಟು ದೊಡ್ಡ ಕೆಲಸವನ್ನು ಒಬ್ಬನಿಂದ ಮಾಡಲು ಖಂಡಿತ ಸಾಧ್ಯವಿಲ್ಲ. ಆದ್ರೆ ನಿಮ್ಮ ಜೊತೆ ಎಷ್ಟು ಜನ ಸ್ಟಾಫ್ಗಳಿದ್ದಾರೆ?
ನಮ್ಮಲ್ಲಿ ಈಗ ಪ್ರಕೃತ ಏಳು ಜನ ಇದ್ದಾರೆ. ಏಳು ಜನ ಅಂದ್ರೆ ಅದರಲ್ಲಿ ಫಸ್ಟ್ ವರ್ಕ್ಶಾಪ್ ಸ್ಟಾರ್ಟ್ ಮಾಡುವಾಗ ನಾನು ದೊಡ್ಡ ಮಟ್ಟಿನಲ್ಲಿ ಸ್ಟಾರ್ಟ್ ಮಾಡಲಿಲ್ಲ, ಸಣ್ಣದಲ್ಲಿ ಸ್ಟಾರ್ಟ್ ಮಾಡಿ ಹಂತ ಹಂತವಾಗಿ ಮೇಲೆ ಬಂದದ್ದು. ಫಸ್ಟಿಗೆ ಒಬ್ಬ ಅಸಿಸ್ಟೆಂಟ್ ಅಂತ ತಗೊಂಡೆ, ಆಮೇಲೆ ಮತ್ತೆ ಎರಡು ಜನ ಆಯಿತು, ಮೂರು ಜನ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ಮೇಯ್ನ್ ಜನ ಲೋಕೇಶ್ ಅಂತೇಳಿ, ನಾಗಪಟ್ಟಣ ಮನೆ ಒಂದು ಲೋಕೇಶ್ ಅಂತೇಳಿ, ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಅವನು ಬಂದು ಕೇಳಿಕೊಂಡ. ಒಬ್ಬರು ಮಾಸ್ಟರ್ ಇದ್ದರು, ಅವ್ರು ಬಂದು ಕೇಳಿದರು, ಈಗೀಗ ಒಬ್ಬ ಇದ್ದಾನೆ ಬರಲ್ಲ ಅಂತ. ಬರಲಿ ಅಂತ ಹೇಳಿದ ನಾನು. ಹಾಗೆ ಆ ಲೋಕೇಶ ಅಂತೇಳಿ ಹೇಳುವವ ಈಗಲೂ ಕೂಡ ಇದ್ದಾನೆ, ಈಗ ಕೂಡ ಇದ್ದಾನೆ.
ಈಗ ಸಹ ಇದ್ದಾರೆ,
ತುಂಬಾ ಪ್ರಾಂಪ್ಟ್, ಒಳ್ಳೆ ಜನ ಅವನು.
ಅದು ಹೆಚ್ಚು ಕಮ್ಮಿ ಮೂವತ್ತ್ನಾಲ್ಕು ವರ್ಷ ಆಯಿತು, ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷ ನನ್ನೊಟ್ಟಿಗೆ ಇದ್ದಾನೆ.
ಮೂವತ್ನಾಲ್ಕು ವರ್ಷ ಆಯ್ತು. ಹ್ಮ್.
ಅವನು ನನಗೆ ಬಲಗೈ ಇದ್ದಾಗೆ.
ಅಲ್ಲ, ಹೌದಲ್ಲ.
ವರ್ಕ್ ಕೂಡ ಅಷ್ಟು ನೀಟ್ ಮತ್ತು ಪ್ರಾಂಪ್ಟ್.
ಹಾಂ.
ಅದೇ ವರ್ಕರ್ಸ್ ಇದ್ರೇನೆ ನಾವು ಇದೆ, ನಮ್ಗೆ ಒಬ್ಬರಿಂದ ಮಾಡುವ ಕೆಲಸ ಅಲ್ಲ ಅದು.
ಹೌದು ಹೌದು ಹೌದು, ನಿಜ, ಖಂಡಿತ.
ವರ್ಕರ್ಸ್ ಕಡಿಮೆಯಲ್ಲಿ ಒಂದು ಪಂಪು ಲಿಫ್ಟ್ ಮಾಡಲಿಕ್ಕೆ ರಕ್ಷಣೆ ಮಾಡಲಿಕ್ಕೆ ಮೂರು ಜನ ನಾಲ್ಕು ಜನ ಬೇಕಾಗ್ತದೆ.
ಹ್ಮ್
ಹಾಗೆ ಒಳ್ಳೆ ಸ್ಟಾಫ್ ಇದ್ದಾರೆ.
ಹ್ಮ್ ಹ್ಮ್.
ಇಷ್ಟವರೆಗೆ ಬಂದವರು ಹಾಗೆ ತುಂಬ ಜನ ನಮ್ಮಲ್ಲಿ ಕಲಿತು ಅಲ್ಲಲ್ಲಿ ವರ್ಕ್ಶಾಪ್ ಮಾಡಿದವರಿದ್ದಾರೆ.
ಹ- ಹೌದಲ್ಲ. ಹೌದಾ, ಹಾಗೆಲ್ಲ ನಿಮ್ಮ ಒಂದು ಅಂದ್ರೆ ಈ ಕಲಿಯುವವರಿಗೆ ನೀವು ಅಂದ್- ನೀವು ಬೆಳೆಯುವ ಒಟ್ಟಿಗೆ ಅವರನ್ನು ಕೂಡ ಬೆಳೆಸ್ತಾ ಇದ್ದೀರಿ ಅಂತ.
ಹೌದು ಹೌದು, ನಮ್ಮಲ್ಲಿ ಕಲಿಯೋ ಕಲಿಸುದಂದ್ರೆ ಅದು ನಾನು ಹೇಳಿದ ಹಾಗೆ ಹೇಗೆ ಅಂತ ಹೇಳಿದ್ರೆ, ನೋಡಿ ಕಲಿ ಮಾಡಿ ತಿಳಿ ಅಂತ ಹೇಳಿದಾಗ ಅವರಿಗೂ ಇಂಟ್ರೆಸ್ಟ್ ಇದ್ದರೆ ನಾವು ಸ್ವಲ್ಪ ಹೇಳಿಕೊಟ್ರು ಸಾಕಾಗ್ತದೆ.
ಹ್ಮ್ ಹ್ಮ್. ಹೌದು
ಆ ಹೇಳಿಕೊಡುವಂಥದ್ದು ಮಾತ್ರ ನೀಟಾಗಿ ಹೇಳಿಕೊಡುವಂಥದ್ದು, ಅದರಲ್ಲಿ ಮತ್ತೆ ಮುಚ್ಚುಮರೆ ಮಾಡ್ಲಿಕ್ಕಿಲ್ಲ.
ಹೌದು ಹೌದು
ಯಾವ್ದು ಅವನು ಕಲಿಬಾರ್ದು, ಬೇಗ ಕಲಿತಾನೆ ಓಡ್ತಾನೆ ಅಂತ ಪ್ರಶ್ನೆ ಇಲ್ಲ.
ಹೌದು ಹೌದು ಹೌದು.
ಯಾವುದಿದ್ರು ನಮ್ಮಲ್ಲಿ ಓಪನ್ ಆಗಿ.
ಸರಿ. ಹ್ಮ್.
ಆ, ಹಾಗೆ ಸುಮಾರು ಎರಡು ವರ್ಷದಲ್ಲಿ ಕಲಿತು ಅಂಗಡಿ ಮಾಡಿದವರು ಇದ್ದಾರೆ, ಮೂರು ವರ್ಷ ಕಲಿತು ಅಂಗಡಿ ಮಾಡಿದವರು ಇದ್ದಾರೆ.
ಹೌದಲ್ಲ. ಹ್ಮ್
ಈಶ್ವರಮಂಗಲದಲ್ಲಿ ಒಬ್ಬ ಮಾಡಿದ್ದಾನೆ ಅಂಗಡಿ, ಮತ್ತೊಬ್ಬ ಮುಳ್ಳೇರದಲ್ಲಿ ಅಂಗಡಿ ಮಾಡಿದ್ದಾನೆ, ಮತ್ತೆ ಹರಿಹರದಲ್ಲಿ ಮಾಡಿದ್ದಾನೆ, ಕೊಲ್ಲಮಗ್ರದಲ್ಲಿ ಅಂಗಡಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್.
ಹಾಗೆ ಎಲ್ಲ ಕಡೆ ನನಗೆ ಒಂಥರ ಖುಷಿ ಆಗ್ತದೆ, ನಮ್ಮದೇ ಒಂದು ಬ್ರಾಂಚ್ ಇದ್ದಾಗೆ.
ಹೌದು. ಹ, ಹೌದು.
ಅಷ್ಟೊಂದು ನಾವು ಒಳ್ಳೆದಲ್ಲಿದ್ದೇವೆ.
ಅಲ್ಲ.
ಗುತ್ತಿಗಾರಲ್ಲಿ ಅಂಗಡಿ ಮಾಡಿದ್ದಾರೆ, ಹಾಗೆ ಅಲ್ಲಲ್ಲಿ ಅಲ್ಲಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಎಲ್ಲರೂ ಚೆನ್ನಾಗಿ ಕಲಿತು ಒಳ್ಳೆಯ ರೀತಿಯಲ್ಲಿ ಇಲ್ಲಿದ್ದುಕೊಂಡು ಹೋದವರಿದ್ದಾರೆ ಎಲ್ಲ.
ಹ್ಮ್ ಹ್ಮ್.
ಹಾಗೆ ವರ್ಕರ್ಸ್ ಇದ್ರೆ ನಾವು ನಮ್ಮ ಕೆಲಸ ನಡೀತದೆ, ಎಲ್ಲರೂ ಆಗುದಿಲ್ಲ.
ಹೌದು, ನಿಜ. ಹೌದು.
ಅದರಲ್ಲಿಯೂ ತುಂಬ ಪ್ರಾಮಾಣಿಕರು ಸಿಗುವುದು ನನ್ನ ಒಂದು ಪುಣ್ಯ.
ಹ್ಮ್, ಅಲ್ಲ, ಹೌದು.
ಹ್ಮ್ ಈಗ ಇದ್ದವರು ಹಾಗೆ, ಈಗ ಇದ್ದ ಟೀಮ್ ಕೂಡ ಒಳ್ಳೆ ಟೀಮ್, ಎಲ್ಲರೂ ಇದ್ದಾರೆ.
ಹೌದು. ಹ್ಮ್ ಹ್ಮ್
ಲೋಕೇಶ, ಜಯಪ್ರಕಾಶ್, ಮತ್ತೆ ದೀಕ್ಷಿತ್,
ಹ್ಮ್ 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 ಹ್ಮ್
ಸುಜಿತ್, ನಾಗೇಶ್, ಆಮೇಲೆ ಎಲ್ಲರೂ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಒಂದು ನಿಮ್ಮ ಒಂದು ಸಣ್ಣ ಪುಟ್ಟ ಕುಟುಂಬ ಎಲೆಕ್ಟ್ರಿಷಿಯನ್ ಫೀಲ್ಡ್ ಅಲ್ಲಿ, ಆ ಮನೆಯವರಾಗಿ.
ಹೌದು ಹೌದು, ನಮ್ಮ ಮನೆಯವರಾಗಿ ಮನೆಯವರಾಗಿ ಹೌದು
ಸರ್, ಈ ರಜೆಯ ಟೈಮಲ್ಲಿ ಸ್ಟೂಡೆಂಟ್ಗಳೆಲ್ಲ ಕಲೀಲಿಕ್ಕೆ ಬರ್ತಾರಲ್ಲ ಇಲ್ಲಿಗೆ, ಅಂದ್ರೆ ಆ, ಅದರ ಒಂದು ಮಾಹಿತಿ ಇದೆ ನನಗೆ.
ಹೌದು ಬರ್ತಾರೆ.
ಆದ್ರೆ ನಿಮ್ಮಲ್ಲಿಗೆ ಕೆಲಸ ಕೇಳಿಕೊಂಡು ಬಂದ್ರೆ ಆಗುದಿಲ್ಲ ಅಂತ ಹೇಳುದಿಲ್ಲ ಅಂತ ನೀವು. ಕರೆಕ್ಟ್.
ಇಲ್ಲ ಇಲ್ಲ ಇಲ್ಲ, ಅಂದ್ರೆ ಅದೊಂದು ವಿದ್ಯೆ ಅಲ್ವಾ.
ಹೌದು.
ಈಗ ನಾವು ಕಲಿತ ಹಾಗೆ ನಮಗೆ ಹೇಳಿಕೊಡ್ಲಿಕ್ಕೆ ಒಂದು ಇಂಟ್ರೆಸ್ಟ್ ಬರ್ತದೆ.
ಹ್ಮ್ ಹ್ಮ್
ಕಲಿದಾರೆ ಕಲೀಲಿ, ಒಳ್ಳೇದಾಗ್ಲಿ ಅಂತ ಹೇಳುವ ಒಂದು ಭಾವನೆ ನನ್ನ ಮನಸ್ಸಿಗೆ, ಎಲ್ರಿಗೂ ಒಳ್ಳೇದಾಗ್ಲಿ ಶುಭವಾಗಲಿ ಅಂತ ಅದು ನನ್ನ ಇದು.
ಹ್ಮ್ ಹ್ಮ್. ಹೌದು ಹೌದು
ಹಾಗೆ ಮಕ್ಕಳು ಬಂದು ಕಲಿತು ಅವರಿಗೊಂದು ಜೀವನಕ್ಕೊಂದು ದಾರಿ ಆದರೆ ಅದೇ ಒಂದು ಖುಷಿ.
ಹೌದು.
ಹಾಗೆ ಯಾರು ಬಂದರೂ ಕಲೀಲಿಕ್ಕಾಗಲಿ ಬಂದರೆ ಬೇಡ ಅಂತೇಳಿ ಹೇಳುವುದಿಲ್ಲ, ಬನ್ನಿ ಬರಲಿ ತೊಂದರೆ ಇಲ್ಲ ಅಂತ. ಹಾಗೆ ಎಷ್ಟೋ ಜನ I T I students, polytechnic students ಎಲ್ಲ ಬಂದವರಿದ್ದಾರೆ.
hmm hmm ಹ್ಮ್ ಹ್ಮ್
ಬಂದು ಇಲ್ಲಿ ರಜೆ ಟೈಮಲ್ಲಿ ಬಂದವರು ಇದ್ದಾರೆ, ಮತ್ತೆ I T L ಆದ ಮೇಲೆ ಬಂದವರು ಇದ್ದಾರೆ.
ಹ್ಮ್ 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 ಹ್ಮ್
ಹಾಗೆ ಹಾಗೆ ಇಲ್ಲಿ ಕಲ್ತು ಹೋದವರು ಕುವೈಟಿಗೂ ಹೋಗಿ ಅಲ್ಲಿ ಈಗ ಒಳ್ಳೆ ಕೆಲಸದಲ್ಲಿದ್ದಾರೆ.
ಹಾ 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 ಅಲ್ಲ ಹಾ ಹಾ ಹೌದು.
ಈಗ ಒಂದೆರಡು ಜನ ಇದ್ದಾರೆ ದೂರಕ್ಕೆ ಫಾರಿನ್ಗೆಲ್ಲ ಹೋದವರು.
ಹ್ಮ್ ಹ್ಮ್
ಬರೀ ನಮ್ಮಲ್ಲಿ ಕಲ್ತ ಮಾತ್ರ ಅಂತಲ್ಲ, ಅದು ಸಪೋರ್ಟ್ ಆಗಿ ಸ್ವಲ್ಪ.
ಹ್ಮ್ ಹ್ಮ್ ಹೌದು. ಅಂದ್ರೆ ಯಾಕಂದ್ರೆ ಅವರಿಗೆ ಯಾವುದೇ ಒಂದು ಮರ ಆಗಿರ್ಲಿ, ಯಾವುದೇ ಪಿಲ್ಲರ್ ಅಂದ್ರೆ ನೀವೇ ಅಂತ. ಅಂದ್ರೆ ಹೇಗೆಂದ್ರೆ ನೀವು ಕಲ್ಸಿಕೊಟ್ಟ ವಿದ್ಯೆ ಅವರಿಗೆ ಮತ್ತೆ ಸಹ ಕಲಿಯುವಲ್ಲಿ ಮತ್ತೆ ಸಹ ಹೆಲ್ಪ್ ಆಯ್ತು.
ಹೌದು, ಅವರಿಗೆ ಅದು ಇಲ್ಲಿ ಹೇಳ್ತಾರೆ, ಇಲ್ಲಿದ್ದದ್ದು ತುಂಬಾ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾರೆ ಅಲ್ಲಿ.
ಹ್ಮ್ ಹ್ಮ್
ಮತ್ತೆ ಹೇಳಿಕೊಡುವಂಥದ್ದಲ್ಲಿ ಯಾವುದಲ್ಲೂ ಅಡಗಿಸಿಡುವಂಥದ್ದಿಲ್ಲ.
ಹೌದು. ಹಾಗೆ ನೀವು ಕೆ ವಿ ಜಿ ಸ್ಟೂಡೆಂಟ್ಗಳಿಗೆ ವರ್ಷದಲ್ಲಿ ಒಂದು ದಿನ ಉಪನ್ಯಾಸಕರಾಗಿ ಹೋಗ್ತೀರಿ ಅಂತ ಗೊತ್ತಾಯ್ತು. ಹ್ಮ್.
ನಿಮ್ಗೆ ಹೆಚ್ಚಿನ ಮಾಹಿತಿ ಎಲ್ಲ ಸಿಕ್ಕಿರ್ತದೆ ಆಗಿದ್ದಾರೆ ಎಲ್ಲ
ಹೌದು, ಕೆಲವು ಹೌದು. ಹ್ಮ್
ವಿಷಯ. ಹೌದು, ವರ್ಷದಲ್ಲಿ ಒಮ್ಮೆ
ಹ್ಮ್ ಹ್ಮ್
ಕೆ ವಿ ಜಿ ಪಾಲಿಟೆಕ್ನಿಕ್ ಕಾಲೇಜಿಂದ ಒಂದು ಫಸ್ಟಿಗೆ ಒಂದ್ಸಲ ಕರೆದ್ರು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಟೆನ್ಷನ್ ಆಯ್ತು ಒಮ್ಮೆ, ಹೇಗಪ್ಪ ಈ ಎಲ್ಲರ ಎದುರು ಹೋಗಿ ಪಾಠ ಮಾಡಬೇಕಲ್ಲ ಹೇಗೆ ಅಂತ.
ಹ್ಮ್ ಹ್ಮ್
ಮತ್ತು ಅವರು ಲೆಕ್ಚರು ತುಂಬ ಸಪೋರ್ಟ್ ಮಾಡಿದರು. ಅವ್ರು ಹೇಳಿದರು, ಇಲ್ಲ ನಿಮ್ಮ ಪ್ರಾಕ್ಟಿಕಲ್ ಏನು ನೀವು ಡೈಲಿ ಯಾವ ಕೆಲಸ ಮಾಡಿ ಅದರ ಬಗ್ಗೆನೇ ನೀವು ಹೇಳಬೇಕಾದ್ದು, ಬೇರೆ ಏನಿಲ್ಲ ಅಂತೇಳಿ.
ಹ್ಮ್ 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 ಹ್ಮ್
ಹಾಗೆ ಆ್ಯಕ್ಚುಲಿ ನನಗೆ ಥಿಯರಿ ಇಲ್ಲ, ನಾನು ಪ್ರಾಕ್ಟಿಕಲ್ ವರ್ಕಿಗೆ ಅವರು ಕರೆಯುವಂಥದ್ದು.
ಹ್ಮ್ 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 ಹ್ಮ್
ಹಾಗೆ ಪ್ರಾಕ್ಟಿಕಲ್ ನಾಲೆಜ್ ಹೇಳಿಕೊಡ್ಬೇಕು ಅಂತ ಹೇಳೋ ದೃಷ್ಟಿಯಿಂದ ಒಪ್ಪಿಕೊಂಡೆ.
ಹ್ಮ್ ಹ್ಮ್
ಒಪ್ಪಿಕೊಂಡು ಈಗ ಸುಮಾರು ಐದಾರು ವರ್ಷ ಆಯಿತು.
ಹ್ಮ್ ಹ್ಮ್
ನಾನು ಪ್ರತಿ ವರ್ಷ ವರ್ಷದಲ್ಲಿ ಒಂದಿನ ಪಾಲಿಟೆಕ್ನಿಕ್ ಕಾಲೇಜಿಗೆ ಹೋಗಿ ಒಂದು ಹೊತ್ತಿನ ಪಾಠ ಅಂದರೆ ನಮ್ಮ ಇದು ಕೆಲವು ಸ್ಯಾಂಪಲ್ ಎಲ್ಲ ತಗೊಂಡೋಗಿ ಪ್ರಾತ್ಯಕ್ಷಿಕೆ ತೋರಿಸಿ ಪಾಠ ಮಾಡುವಂಥದ್ದು ಈಗ ನಡೀತಾ ಉಂಟು.
ಹ್ಮ್ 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 ಹ್ಮ್
ವರ್ಷಕ್ಕೊಮ್ಮೆ ಕರೀತಾರೆ ಹೋಗ್ತೇವೆ.
ವರ್ಷಕ್ಕೊಮ್ಮೆ ನಡೀತದೆ.
ಆಮೇಲೆ I T I students ಎರಡು ಬ್ಯಾಚಿನಲ್ಲಿ ಬರ್ತಾರೆ,
ಹ್ಮ್ ಹ್ಮ್ ಹ್ಮ್
ಹತ್ತು ಹನ್ನೆರಡು ಜನ, ಹದಿಮೂರು ಜನ, ಹದಿನಾಲ್ಕು ಜನ ಎಲ್ಲ ಮಕ್ಕಳು ಬರ್ತಾರೆ ನಮ್ಮಲ್ಲಿಗೆ.
ಹ್ಮ್ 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 ಹ್ಮ್
ಅವರಿಗೆ ಹಾಗೆ ಫೀಲ್ಡ್ ವರ್ಕ್ ಆದರೆ ಫೀಲ್ಡ್ ವರ್ಕ್, ಇಲ್ಲಿ ವರ್ಕ್ಶಾಪಲ್ಲಿ ವೈಂಡಿಂಗ್ ಇತ್ಯಾದಿ ಬಗ್ಗೆ ಎಲ್ಲ ಹೇಳಿಕೊಡುವಂಥದ್ದು ಎಲ್ಲ ಒಂಥರ ಹೇಳಿಕೊಡ್ಲಿಕ್ಕೆ ಒಂದು ಖುಷಿ ಆಗ್ತದೆ.
ಹ್ಮ್ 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 ಹೌದಲ್ಲ.
ತುಂಬ ಇಂಟ್ರೆಸ್ಟ್ ಇದ್ದವರು ಇದ್ದಾರೆ ಅದರಲ್ಲಿ.
ಹ್ಮ್ ಹ್ಮ್
ಎಲ್ಲರಿಗೂ ಎಲ್ಲದಲ್ಲೂ ಇಂಟ್ರೆಸ್ಟ್ ಇರಬೇಕು ಅಂತೇನಿಲ್ಲ, ಇಂಟ್ರೆಸ್ಟ್ ಇದ್ದವರು ಬೇಗ ಕಲ್ತುಕೊಳ್ತಾರೆ.
ಹೌದು. ಹ್ಮ್ ಸರ್, ಹಾಗೆ ಒಂದು ನಮ್ಮ ಸುಳ್ಯದ ಸುದ್ದಿ ಬಿಡುಗಡೆ ಪತ್ರಿಕೆಯಲ್ಲಿ ಒಂದು ನಿಮ್ಮ ಒಂದು ಆ, ಒಂದು ನ್ಯೂಸ್ ಒಂದು ಬಿಡುಗಡೆ ಆಗಿತ್ತು. ಓದಿದ್ದು ಪಿ ಯು ಸಿ ಮಾತ್ರ, ಆದರೆ ಮಾಡುತ್ತಿರುವುದು ಇಂಜಿನಿಯರ್ಗಳಿಗಿಂತ ಕಡಿಮೆ ಅಲ್ಲ ಅಂತ. ಇದರ ಬಗ್ಗೆ ಒಂದು ಅದ್ ಮತ್ತೆ ಇದ್ರಲ್ಲಿ ಇನ್ನೂ ಒಂದು ಸ್ಟೋರಿ ಅಂದ್ರೆ ಮಹಿಮಾ ಸುಬ್ರಹ್ಮಣ್ಯ ಭಟ್ಟರ ಪಂಪು ದುರಸ್ತಿಯ ಮಹಿಮೆ ಅಂತ ಒಂದು ನೋಡ್ಲಿಕ್ಕೆ ಒಂದು ಚಂದ.
ಅವರು ಪೇಪರಲ್ಲಿ ಹಾಕಿದ್ದಾರೆ.
ಹ್ಮ್ ಹ್ಮ್
ನಾನು ಆ್ಯಕ್ಚುಲಿ ಬೇಡ ಅಂತೇಳಿ ಹೇಳಿದ್ದೆ, ಬೇಡ ನಾನು ಅಷ್ಟೇನು ಪ್ರಚಾರ ಬಯಸುವ ಅಲ್ಲ ಅಂತೇಳಿ ಹೇಳಿದ್ದೆ. ಬಟ್ ಇಲ್ಲ ಅದು ಬೇಕು ಅಂತೇಳಿ ಹೇಳಿದರು. ಮತ್ತೆ ಆಯ್ತು ಅಂತೇಳಿ ಅವರ ಒತ್ತಾಯಕ್ಕೆ ಕೊಟ್ಟೆ.
ಹ್ಮ್ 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 ಹ್ಮ್
ಇದು ಅದೆಲ್ಲ ಪತ್ರಿಕೆಯಲ್ಲಿ ಬಂದ ಮೇಲೆ ಸುಮಾರು ಫೋನ್ಗಳೆಲ್ಲ ಬಂತು. ಅದು ಒಂಥರ ಖುಷಿ ಆಗ್ತದೆ, ಏನೋ ನನಗೆ ಆಶ್ಚರ್ಯ ಆಗ್ತದೆ ನಾನು ಎಷ್ಟು ಸಾಧನೆ ಮಾಡಿದೇನಾ ಅಂತ ಹೇಳುವ. ಇದ್ರ ಎಲ್ಲದರ ಹಿಂದೆ ನಮಗೆ ನಮ್ಮ ವರ್ಕರ್ಸಿನ ಬೆಂಬಲ ಮತ್ತೆ ನನ್ನ ಧರ್ಮಪತ್ನಿ ಪೂರ್ಣಿಮಾ ಅಂತೇಳಿ ಅವರದ್ದು ಸದಾ ಬೆಂಬಲ.
ಹೌದು.
ಎಷ್ಟೊತ್ತಿಗೆ ವರ್ಕ್ ಮಾಡಿದ್ರು ಏನು ಹೇಳ್ತಿರ್ಲಿಲ್ಲ. ಆ ಥರ ಎಲ್ಲರ ಸಪೋರ್ಟ್ ಇದ್ದ ಕಾರಣ ಈ ಒಂದು ಹಂತಕ್ಕೆ ಬರಲಿಕ್ಕೆ ಒಂದು ಅನುಕೂಲ ಆಯಿತು. ಹಾಗೆ
ನಾನೀಗ ಕೇಳಿದ ಪ್ರಕಾರ ಈಗ ಮಹಿಮಾ ಭಟ್ರು ಅಂದ್ರೆ ಸುಳ್ಯದಲ್ಲಿ ಅಂದ್ರೆ ಬೋರ್ವೆಲ್ ಪಂಪ್ ಆಗಿರ್ಬೋದು, ಯಾವುದೇ ಒಂದು ಪಂಪ್ ಯಾರೂ ಮಾಡದಂತ ಕೆಲಸವನ್ನು ಮಹಿಮಾ ಭಟ್ರು ಮಾಡಿ ಕೊಡ್ತಾರೆ ಅಂತ ಎಲ್ಲರಿಗೂ ಗೊತ್ತು. ಹ? ಆದ್ರೆ ಈ ಸೆಕೆಂಡ್ ಇಯರ್ ಕಲ್ತು ಇದೆಲ್ಲ ಹೇಗೆ ಸರ್?
ಹೇಗೆ ಅಂತ ಹೇಳಿದ್ರೆ, ಒಂದು ಮೊದಲಿಂದಲೂ ಒಂದು ಗಾದೆ ಮಾತುಂಟಲ್ಲ ಸರ್, ಹೇಗೆ ಅಂತ ಹೇಳಿದ್ರೆ ನೋಡಿ ಕಲಿ ಮಾಡಿ ತಿಳಿ ಅಂತ. ಅಂದ್ರೆ ಯಾವುದೇ ವರ್ಕಿನಲ್ಲಿ ಇಂಟ್ರೆಸ್ಟ್ ಇದ್ರೆ ಅದನ್ನು ನೋಡಿಕೊಂಡೇ ಮಾಡುವಂತಹ ಮನಸ್ಸು ಬರ್ತದೆ. ಈಗ ನನಗಂತಲ್ಲ, ಯಾರಿಗಾದ್ರು. ಈಗ ಯಾವ್ದಾರ ಒಂದು ಕೆಲಸದಲ್ಲಿ ಇಂಟ್ರೆಸ್ಟ್ ಇದ್ರೆ ಅಲ್ಲಿ ನಿಂತುಕೊಂಡು ನೋಡುದು, ಅದನ್ನು ಅದು ಹೇಗೆ ಮಾಡ್ಬೋದಂತ ತಿಳ್ಕೊಳ್ಳೋದು ಅಂತ ಒಂದು ಇದರಿಂದ ನಾನು ಒಂದು ಈ ಹಂತಕ್ಕೆ ಬಂದೆ. ಮತ್ತೆ ಮೇನ್ ಆಗಿ ಗುರುಗಳಿಗೆ ಗುರುಗಳಿಗೆ ನಾನು ಎಷ್ಟು ಸಲ ವಂದಿಸಿದ್ರು ಸಾಲದು ಅಂತ ಒಂದು ಗುರುಗಳು ಸಿಕ್ಕಿದ್ದಾರೆ.
ಅಲ್ಲ ಅಲ್ಲ.
ಹಾಗೆ ಮೇನ್ ಅದುವೇ ಯಾವುದು ಸ್ವಂತ ಇಂಟ್ರೆಸ್ಟ್ ಬೇಕು ಯಾವುದೇ ವರ್ಕಲ್ಲಿ. ಈಗಲೂ ನಮ್ಮ ಕೆಲಸವನ್ನು ನಾನು ಗೌರವಿಸ್ತೇನೆ. ಎಷ್ಟು ಸಣ್ಣ ಕೆಲಸ ಆದರೂ ಬರುವುದಿಲ್ಲ ಅಂತ ಹೇಳುದಿಲ್ಲ, ದೊಡ್ಡ ಕೆಲಸ ಆದರೂ ಒಪ್ಪಿಕೊಳ್ತೇನೆ. ಚಿಕ್ಕ ಕೆಲಸ, ಈಗ ಒಂದು ಸಣ್ಣ ಕೆಲಸ ಆದರೂ ಯಾವುದು ಒಂದು ಫುಟ್ಬಾಲ್ ವಾಷರ್ ಹಾಕ್ಲಿಕ್ಕೆ ಅಂತ ಇಟ್ಕೊಳ್ಳಿ, ಒಂದು ಐವತ್ತು ರೂಪಾಯಿ ಇನ್ನೂರು ರೂಪಾಯಿಯ ವ್ಯವಹಾರ, ಅದಕ್ಕೆ ಕೂಡ ನಾವು ಇಲ್ಲಿಂದ ಕೊಲ್ಲಮೊಗರು ಹರಿಹರ ಎಲ್ಲ ಹೋಗಿ ಬರ್ತೇವೆ.
ಓ, ಹೌದಲ್ಲ.
ನಾವು ಯಾವ ಸಣ್ಣ ಕೆಲಸ ಅಂತೇಳಿ ನಾವು ಬಿಡುವ ಇಲ್ಲ, ಅಂದ್ರೆ ನಮ್ಮ ವೃತ್ತಿ ಧರ್ಮ ಅದು.
ಹೌದು ಹೌದು, ಯಾಕೆಂದ್ರೆ ವೃತ್ತಿ ಸ್ಟಾರ್ಟ್ ಆಗುದೇ ಸಣ್ಣದ್ರಿಂದ.
ಆ ವೃತ್ತಿಯಲ್ಲಿ ತುಂಬಾ ಗೌರವ, ಅದಕ್ಕೆ ಬೇಕಾಗಿ ಎಷ್ಟು ಸಣ್ಣ ಕೆಲಸ ಆದರೂ ನಾನು ಆಗುದಿಲ್ಲ ಅಂತ ಹೇಳಿ ಹೇಳುವಂತ ವಿಚಾರ ಇಲ್ಲ.
ಹೌದು. ಅಲ್ಲ.
ಹಾಗೆ ಸ್ವಲ್ಪ ಇದು ಭಟ್ರು ಉಡುಪುಜೇರಿ ಅಂತ ಅದು ಹೌದು, ಅದೊಂದು ಸ್ವಲ್ಪ ಪ್ರಚಾರ ಉಂಟು, ಇಲ್ಲ ಅಂತಲ್ಲ.
ಅಲ್ಲ ಅಲ್ಲ, ಅದೇ ಅದೇ ನಿಮ್ಮ ಹೆಸರನ್ನು ಎತ್ತರ ಎತ್ತರ ತಗೊಂಡು ಹೋಗುದು ಅಂತ. ಅದೇ.
ಅದು ಹಿಡಿದ ಕೆಲಸವನ್ನು ಬಿಡುವುದಿಲ್ಲ ಅಂತ ಹೇಳುವಂತ ನಾವು ಕೂಡ ಅಳವಡಿಸಿಕೊಂಡಿದ್ದೇವೆ.
ಹೌದು
ಯಾವುದಾದ್ರೂ ಆಗುದೇ ಇಲ್ಲ ಅಂತ ಹೇಳುವಂಥದ್ದು ಮತ್ತೆ ಮುಂದಿನ ವಿಚಾರ.
ಹೌದು.
ಪ್ರಯತ್ನ ನಮ್ಮದು, ಎಷ್ಟು ಪ್ರಯತ್ನ ಮಾಡ್ಲಿಕ್ಕೆ ಆಗ್ತದೆ ಅಷ್ಟು ಪ್ರಯತ್ನ ಮಾಡಿದ್ದೇವೆ, ಅದೇ ನಮಗೆ ಸಕ್ಸಸ್ಸಿಗೆ ಹಾದಿ ಅಂತ.
ಅಲ್ಲ
ಅದೇ
ಸರ್, ಈಗ ಆ, ಯಾವುದೇ ಒಂದು ಕೆಲಸದಲ್ಲಿ ಕಷ್ಟ ಅಂತ ಇರ್ತದೆ, ಅದು ನಿಮ್ಮ ಒಂದು ವೃತ್ತಿಯಲ್ಲಿ ನೀವು ಅನುಭವಿಸಿದ ಕಷ್ಟಗಳಂದ್ರೆ?
ಕಷ್ಟಗಳಂದ್ರೆ ಇರ್ತದೆ. ಈಗ ನಮಗೆ ಕಷ್ಟ ಆಗೋದೇ ಹೇಗೆ ಅಂತ ಹೇಳಿದರೆ ನಮ್ಮ ವೃತ್ತಿ ಬಗ್ಗೆ ಕಷ್ಟ ಅಂತಲ್ಲ,
ಹ್ಮ್ ಹ್ಮ್.
ಈ ತುಂಬಾ ಒತ್ತಡ ಆಗುವಾಗ ಸುಧಾರಿಸಿಕೊಂಡು ಹೋಗುವ ಬಗ್ಗೆ ಕಷ್ಟ.
ಹಾ, ಹೌದು, ಅದು.
ಈಗ ಕುಡಿಯುವ ನೀರು ಅರ್ಜೆಂಟ್ ಇರ್ತದೆ, ಬೇಸಿಗೆಗಾಲ ತೋಟಕ್ಕೆ ನೀರು ಹಾಕಬೇಕು, ಕೃಷಿಗೆ ನೀರು ಬೇಕು, ಅಥವಾ ಗದ್ದೆ ವ್ಯವಸಾಯಕ್ಕೆ ನೀರು ಬೇಕು.
ಹಾ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಂಥ ಟೈಮಲ್ಲೆಲ್ಲ ನಾವು ಎಮರ್ಜೆನ್ಸಿ ವರ್ಕ್ ಮಾಡಲೇಬೇಕಾಗ್ತದೆ. ಆಗ ಸ್ವಲ್ಪ ಕಷ್ಟ ಅಂತ ಅನಿಸ್ತದೆ.
ಹೌದು.
ಹಗಲಿಡೀ ಕೆಲಸ ಮಾಡೋದು, ಪುನಃ ನೈಟ್ ಕೆಲಸ ಮಾಡೋದು ಉಂಟು.
ಹ್ಮ್
ಮೊದಲು, ಈಗ ಮಾತ್ರ ಪ್ರಾಯದ ಕಾರಣ ಆಗುದಿಲ್ಲ, ಮೊದಲೆಲ್ಲ ರಾತ್ರಿ ಬೆಳಿಗ್ಗೆವರೆಗೂ ವಾಪಸ್ಸು ಒಂದು ಎರಡು ಗಂಟೆ ರೆಸ್ಟ್ ತಗೊಂಡು ಪುನಃ ವರ್ಕ್ ಸ್ಟಾರ್ಟ್ ಮಾಡಿ ಮಾಡಿದ್ದು ಉಂಟು, ತುಂಬ ಉಂಟು ಮೊದಲೆಲ್ಲ.
ಹ್ಮ್. ಹ್ಮ್. ಹೌದಾ? ಹ್ಮ್ ಹ್ಮ್.
ನಮ್ಮ ವರ್ಕರ್ಸು ಹಾಗೆ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ಮ ಮೇನ್ ಅಸಿಸ್ಟೆಂಟಿಗೂ ಸ್ವಲ್ಪ ಏಜ್ ಆಯಿತು, ಈಗೆಲ್ಲ ಸ್ವಲ್ಪ ಲಿಮಿಟ್ ಮಾಡಿದ್ದೇವೆ ನಾವು.
ಹ್ಮ್ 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 ಹ್ಮ್.
ಮತ್ತು ಈಗ ಬೇಕಷ್ಟು ವರ್ಕ್ಶಾಪ್ಗಳಾಯಿತು, ಎಲ್ಲರಿಗೂ ಕೆಲಸ ಇದೆ, ಅದು ಖುಷಿನೇ.
ಹ್ಮ್ ಹ್ಮ್. ಹ್ಮ್. ಹಾ.
ನಮಗೊಬ್ಬರಿಗೆ ಅಂತಲ್ಲ, ಎಲ್ರಿಗೂ ಕೆಲಸ ಇದ್ರೆ ಅದು ಖುಷಿ ಇದೆ.
ಹೌದು ಹೌದು ಹೌದು.
ಹಾಗೆಂತೇಳಿ ನಮಗೇನು ಕೆಲಸ ಕಮ್ಮಿ ಅಂತ ಅಲ್ಲ, ತೊಂದರೆ ಇಲ್ಲ, ನಡೀತದೆ.
ಅಲ್ಲ. ಹೌದಲ್ಲ.
ಮತ್ತೆ ಕಷ್ಟ ಅಂತೇಳಿ ನಮ್ಮ ಕೆಲಸದ ಬಗ್ಗೆ ಕಷ್ಟ ಅಂತ ಅನಿಸುವುದಿಲ್ಲ.
ಹ್ಮ್ ಹ್ಮ್.
ಈ ವರ್ಕ್ ಪ್ರೆಷರ್ ಆಗುವಾಗ ಸುಧಾರಿಸಿಕೊಂಡು ಹೋಗುವಂಥದ್ದು ಸ್ವಲ್ಪ.
ಹಾ, ಪ್ರೆಷರ್ ಅದು ಒಂದು. ಈಗ ಬೇಸಿಗೆಗಾಲದಲ್ಲಿ ಈಗ ಏನು ಕುಡಿಯೋ ನೀರಿದ್ದು ಅಂದ್ರೆ ಕೆಲವೊಂದೊಂದು ಒಂದು ಬೋರು ಹಾಳಾದ್ರೆ ಇಡೀ ಊರಿಗೆ ನೀರು ಇರುದಿಲ್ಲ.
ಹೌದು ಹೌದು, ಒಮ್ಮೆಲೆ ಒತ್ತಡ ಬೀಳುವಾಗ
ಆ, ಆ, ಒಮ್ಮೆ ಹೌದು.
ಒಂದು ಕಡೆ ಹೋದರೆ ಎರಡು ಜನ ಮೂರು ಜನ ಬೇಕಾಗ್ತದೆ.
ಹ್ಮ್ ಹ್ಮ್.
ಮತ್ತು ಪುನಃ ಈ ಆರು ಏಳು ಜನರನ್ನು ಸೆಟ್ ಮಾಡಿ ಕಳಿಸುವಂಥದ್ದು ಅದೊಂದೇ ಕಷ್ಟ ಅಂತ, ಬೇರೆ ಏನು ಕಷ್ಟ ಅಂತ ಅನಿಸುವುದಿಲ್ಲ.
ಹ್ಮ್. ಅಲ್ಲ.